ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಾನಿವತ್ತಿನ ಈ ವಿಡಿಯೋದಲ್ಲಿ ಭಾರತೀಯ ರೈಲ್ವೇ ಅಸಿಸ್ಟೆಂಟ್ ಲೋಕೋ ಪೈಲಟ್ ನೇಮಕಾತಿ ಹುದ್ದೆಯ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಡೀಟೇಲ್ ಆಗಿ ಮಾಹಿತಿ ಕೊಡ್ತಾ ಹೋಗ್ತೀನಿ. ಎಷ್ಟು ಹುದ್ದೆ ಖಾಲಿ ಇರುತ್ತೆ, ಯಾವ ಥರದ ಹುದ್ದೆ ಇರುತ್ತೆ, ಇದ್ರ ಬಗ್ಗೆ ಎಲ್ಲ ಮಾಹಿತಿ ಇರುತ್ತೆ. ಎಲ್ಲೆಲ್ಲಿ ಎಷ್ಟೆಷ್ಟು ಹುದ್ದೆ ಖಾಲಿ ಇರುತ್ತೆ ಅಂತಲೂ ಸಹ ಹೇಳಿರ್ತೀನಿ. ಆದ್ದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಇನ್ನು ಹುದ್ದೆಯ ಹೆಸರನ್ನು ನೋಡಿದ್ರೆ ಅಸಿಸ್ಟೆಂಟ್ ಲೋಕೋ ಪೈಲಟ್ ಹುದ್ದೆ ಖಾಲಿ ಇರುತ್ತೆ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಇದರಲ್ಲಿ ಒಟ್ಟು ಹುದ್ದೆಗಳು 5696 ಹುದ್ದೆ ಖಾಲಿ ಇರುತ್ತೆ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಇದು ಇನ್ನು ಹುದ್ದೆಗಳ ವಿವರವನ್ನು ನೋಡೋದಾದರೆ ಫ್ರೆಂಡ್ಸ್, ಇದರಲ್ಲಿ ಎಷ್ಟೆಷ್ಟು ಹುದ್ದೆ ಖಾಲಿ ಇರುತ್ತೆ ಅಂತ ನೋಡೋದಾದರೆ, ಅಹಮದಾಬಾದಲ್ಲಿ 238 ಹುದ್ದೆ ಖಾಲಿ ಇರುತ್ತೆ ಅಂತ ಹೇಳಿದರೆ, ಅಜ್ಮೀರ್ನಲ್ಲಿ 228 ಹುದ್ದೆ ಖಾಲಿ ಇರುತ್ತೆ ಅಂತ ಹೇಳಿದರೆ, ಅದೇ ರೀತಿ ಬೆಂಗಳೂರಿನಲ್ಲಿ 473 ಹುದ್ದೆ ಖಾಲಿ ಇರುತ್ತೆ ಅಂತ ಹೇಳಿದರೆ ಫ್ರೆಂಡ್ಸ್. ಇನ್ನು ಅದೇ ರೀತಿ ಭೋಪಾಲ್ನಲ್ಲಿ 284 ಹುದ್ದೆ ಖಾಲಿ ಇರುತ್ತೆ ಅಂತ ಹೇಳಿದರೆ, ಭುವನೇಶ್ ನಗರ್ನಲ್ಲಿ 280 ಹುದ್ದೆ ಖಾಲಿ ಇರುತ್ತೆ ಅಂತ ಹೇಳಿದರೆ, ಬಿಲ್ಸ್ತಾರ್ನಲ್ಲಿ 1316 ಹುದ್ದೆ ಖಾಲಿ ಇರುತ್ತೆ ಅಂತ ಹೇಳಿದರೆ ಫ್ರೆಂಡ್ಸ್.
ಚಂಡೀಗಢದಲ್ಲಿ 66 ಹುದ್ದೆ ಖಾಲಿ ಇರುತ್ತೆ ಅಂತ ಹೇಳಿದ್ದಾರೆ.
ಚೆನ್ನೈನಲ್ಲಿ 148 ಹುದ್ದೆ ಖಾಲಿ ಇರುತ್ತೆ ಅಂತ ಹೇಳಿದರೆ, ಗೋರಖ್ಪುರ್ನಲ್ಲಿ 43 ಹುದ್ದೆ ಖಾಲಿ ಇರುತ್ತೆ ಅಂತ ಹೇಳಿದರೆ, ಗುವಾಹಟಿಯಲ್ಲಿ 62 ಹುದ್ದೆ ಖಾಲಿ ಇರುತ್ತೆ ಅಂತ ಹೇಳಿದರೆ, ಇನ್ನು ಜಮ್ಮು ನಗರದಲ್ಲಿ 39 ಹುದ್ದೆ ಖಾಲಿ ಇರುತ್ತೆ ಅಂತ ಹೇಳಿದರೆ, ಕೋಲ್ಕತ್ತಾದಲ್ಲಿ 345 ಹುದ್ದೆ ಖಾಲಿ ಇರುತ್ತೆ ಅಂತ ಹೇಳಿದರೆ, ಮೊಲ್ಕಾದಲ್ಲಿ 217 ಹುದ್ದೆ ಖಾಲಿ ಇರುತ್ತೆ ಅಂತ ಹೇಳಿದರೆ, ಮುಂಬೈನಲ್ಲಿ 547 ಹುದ್ದೆ ಖಾಲಿ ಇರುತ್ತೆ ಅಂತ ಹೇಳಿದ್ದಾರೆ.
ಮುಜಾಫರ್ಪುರದಲ್ಲಿ 38 ಹುದ್ದೆ ಖಾಲಿ ಇರುತ್ತೆ ಅಂತ ಹೇಳಿದ್ದಾರೆ.
ಪಟ್ನೆಯಲ್ಲಿ 38 ಹುದ್ದೆ ಖಾಲಿ ಇರುತ್ತೆ ಅಂತ ಹೇಳಿದರೆ, ಇನ್ನು ಪ್ರಯಾಗ್ರಾಜ್ನಲ್ಲಿ 286 ಹುದ್ದೆ ಖಾಲಿ ಇರುತ್ತೆ ಅಂತ ಹೇಳಿದರೆ, ರೋಚಿಯಲ್ಲಿ 153 ಹುದ್ದೆ ಖಾಲಿ ಇರುತ್ತೆ ಅಂತ ಹೇಳಿದರೆ, ಇನ್ನು ಅದೇ ರೀತಿ ಸಿಕಂದರಾಬಾದ್ನಲ್ಲಿ 758 ಹುದ್ದೆ ಖಾಲಿ ಇರುತ್ತೆ ಅಂತ ಹೇಳಿದರೆ, ಸಿರಿಗಿರಿಯಲ್ಲಿ 67 ಹುದ್ದೆ ಖಾಲಿ ಇರುತ್ತೆ ಅಂತ ಹೇಳಿದರೆ, ತಿರುವನಂತಪುರಂನಲ್ಲಿ 70 ಹುದ್ದೆ ಖಾಲಿ ಇರುತ್ತೆ ಅಂತ ಹೇಳಿದರೆ ಫ್ರೆಂಡ್ಸ್. ರೈಲ್ವೆ ಇಲಾಖೆ ನೇಮಕಾತಿ. ಇನ್ನು ಈ ಹುದ್ದೆಗೆ ವಿದ್ಯಾರ್ಹತೆ ಕ್ವಾಲಿಫಿಕೇಷನ್ ಏನೇನು ಬೇಕಾಗಿರುತ್ತೆ ಅಂತ ನೋಡೋದ್ರೆ ಫ್ರೆಂಡ್ಸ್, ಅಧಿಕೃತ ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು 10ನೇ ತರಗತಿ, ITI mechanical, electrician, electrical, automobile ಇಂಜಿನಿಯರಿಂಗ್ನಲ್ಲಿ ಡಿಪ್ಲೊಮಾ ಪೂರ್ಣಗೊಳಿಸಿರ್ತಕ್ಕಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ಅಪ್ಲೈ ಮಾಡೋದಾಗಿರುತ್ತೆ ಫ್ರೆಂಡ್ಸ್ ಈ ಹುದ್ದೆಗೆ. ಇನ್ನು ವಯಸ್ಸಿನ ಮಿತಿಯನ್ನು ನೋಡೋದಾದ್ರೆ ಫ್ರೆಂಡ್ಸ್, ಈ ಹುದ್ದೆಗೆ ಎಷ್ಟು ವಯಸ್ಸಿನ ಮಿತಿಯನ್ನು ನೀಡಿದ್ದಾರೆ ಅಂತ, ರೈಲ್ವೆ ನೇಮಕಾತಿ ಮಂಡಳಿ ನೇಮಕಾತಿ ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು ಕನಿಷ್ಠ ವಯಸ್ಸಿನ ಮಿತಿ 18 ವರ್ಷ ಮತ್ತು ಗರಿಷ್ಠ ವಯಸ್ಸಿನ ಮಿತಿ 30 ವರ್ಷ ಹೊಂದಿರಬೇಕಾಗಿರ್ತದೆ ಅಂತ ಹೇಳಿದರೆ ಫ್ರೆಂಡ್ಸ್ ಈ ಹುದ್ದೆಗೆ ಅಪ್ಲೈ ಮಾಡೋದಕ್ಕೆ. ಇನ್ನು ವಯಸ್ಸಿನ ಸಡಿಲಿಕೆಯನ್ನು ನೋಡೋದಾದರೆ, ಏಜ್ ರಿಲ್ಯಾಕ್ಸೇಷನನ್ನು OBC, ಮಾಜಿ ಸೈನಿಕ, UR, EWS ಅಭ್ಯರ್ಥಿಗಳಿಗೆ 3 ವರ್ಷ ವಯಸ್ಸಿನ ಸಡಿಲಿಕೆಯನ್ನು ನೀಡಿದ್ದಾರೆ. SC ST ಅಭ್ಯರ್ಥಿಗಳಿಗೆ 5 ವರ್ಷ ವಯಸ್ಸಿನ ಸಡಿಲಿಕೆಯನ್ನು ನೀಡಿದ್ದಾರೆ ಫ್ರೆಂಡ್ಸ್ ಈ ಹುದ್ದೆಗೆ ಅಪ್ಲೈ ಮಾಡೋದಕ್ಕೆ.
ಇನ್ನು ಅದೇ ರೀತಿ ಮಾಜಿ ಸೈನಿಕ, OBC, NCL ಅಭ್ಯರ್ಥಿಗಳಿಗೆ 6 ವರ್ಷ ವಯಸ್ಸಿನ ಮಿತಿಯನ್ನು ನೀಡಿದ್ದಾರೆ, ಸಡಿಲಿಕೆಯನ್ನು ನೀಡಿದ್ದಾರೆ. ಮಾಜಿ ಸೈನಿಕ, SC ST ಅಭ್ಯರ್ಥಿಗಳಿಗೆ 3 ವರ್ಷ ವಯಸ್ಸಿನ ಸಡಿಲಿಕೆಯನ್ನು ನೀಡಿದ್ದಾರೆ ಫ್ರೆಂಡ್ಸ್, ಈ ಹುದ್ದೆಗೆ ಅಪ್ಲೈ ಮಾಡೋದಕ್ಕೆ. ಇನ್ನು ಅಪ್ಲಿಕೇಶನ್ ಫೀಸ್ ನೋಡೋದಾದರೆ ಫ್ರೆಂಡ್ಸ್, ಈ ಹುದ್ದೆಗೆ ಎಷ್ಟಿರುತ್ತೆ ಅಂತ ಅರ್ಜಿ ಶುಲ್ಕ, ಇತರೆ ಅಭ್ಯರ್ಥಿಗಳಿಗೆ 500 ರೂಪಾಯಿ ಅರ್ಜಿ ಶುಲ್ಕವನ್ನು ನೀಡಿದ್ದಾರೆ ಫ್ರೆಂಡ್ಸ್, ಈ ಹುದ್ದೆಗೆ ಅಪ್ಲೈ ಮಾಡೋದಕ್ಕೆ. ಇನ್ನು ಅದೇ ರೀತಿ SC ST, ಮಾಜಿ ಸೈನಿಕ, ಮಹಿಳಾ ಅಭ್ಯರ್ಥಿಗಳು, ಅಲ್ಪಸಂಖ್ಯಾತರು, EBC ಅಭ್ಯರ್ಥಿಗಳಿಗೆ 250 ರೂಪಾಯಿ ಅರ್ಜಿ ಶುಲ್ಕವನ್ನು ನೀಡಿದ್ದಾರೆ ಫ್ರೆಂಡ್ಸ್, ಈ ಹುದ್ದೆಗೆ ಅಪ್ಲೈ ಮಾಡೋದಕ್ಕೆ. ಈ ಹುದ್ದೆಗೆ ಪಾವತಿ ವಿಧಾನ ಆನ್ಲೈನಲ್ಲಿ ಮುಖಾಂತರ ಪಾವತಿ ಮಾಡಬೇಕಾಗಿರುತ್ತೆ ಫ್ರೆಂಡ್ಸ್ ಅಪ್ಲಿಕೇಶನ್ ಫೀಸನ್ನು. ಇನ್ನು ಹುದ್ದೆಗೆ ವೇತನ ಶ್ರೇಣಿ, ಸ್ಯಾಲರಿ ಡೀಟೇಲ್ಸನ್ನು ನೋಡೋದಾದ್ರೆ ಫ್ರೆಂಡ್ಸ್, ಈ ಹುದ್ದೆಗೆ ರೈಲ್ವೆ ನೇಮಕಾತಿ ಮಂಡಳಿ ನೇಮಕಾತಿ ಅಧಿಸೂಚನೆ ಪ್ರಕಾರ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮಾಸಿಕ 19,900ರಿಂದ ಸ್ಯಾಲರಿಯನ್ನು ನೀಡಲಾಗುತ್ತದೆ ಅಂತ ಹೇಳಿದ್ದಾರೆ ಫ್ರೆಂಡ್ಸ್, ಈ ಹುದ್ದೆಗೆ ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ. ಇನ್ನು ಈ ಹುದ್ದೆಗೆ ಆಯ್ಕೆಯ ವಿಧಾನ ನೋಡೋದಾದರೆ ಫ್ರೆಂಡ್ಸ್, ಯಾವ ರೀತಿ ಆಯ್ಕೆ ಮಾಡಲಾಗುತ್ತದೆ ಅಂತ, ರೈಲ್ವೆ ನೇಮಕಾತಿ ಮಂಡಳಿ ನೇಮಕಾತಿ ಅಧಿಕೃತ ಅಧಿಸೂಚನೆಯ ಪ್ರಕಾರ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗುತ್ತದೆ ಅಂತ ಹೇಳಿದ್ದಾರೆ ಫ್ರೆಂಡ್ಸ್, ಈ ಹುದ್ದೆಗೆ ಆಯ್ಕೆಯ ವಿಧಾನ. ಇನ್ನು ಈ ಹುದ್ದೆಗೆ ಅರ್ಜಿ ಸಲ್ಲಿಸ್ತಕ್ಕಂಥ ವಿಳಾಸವನ್ನು ನೋಡೋದಾದರೆ, ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತೆ ಫ್ರೆಂಡ್ಸ್ ಇದು. ಇನ್ನು ಪ್ರಮುಖ ದಿನಾಂಕವನ್ನು ನೋಡೋದಾದ್ರೆ ಫ್ರೆಂಡ್ಸ್, ಈ ಹುದ್ದೆಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 20-1-2024 ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಇರುತ್ತೆ. ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 19-2-2024 ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇರುತ್ತೆ ಫ್ರೆಂಡ್ಸ್ ಈ ಹುದ್ದೆಗೆ. ಇನ್ನು ಈ ಹುದ್ದೆಯ ನೋಟಿಫಿಕೇಷನ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ನೀಡಿರ್ತೀನಿ, ಹೋಗಿ ಜಾಯ್ನ್ ಆಗಿ ನೋಡ್ಬೋದಾಗಿರುತ್ತೆ ಫ್ರೆಂಡ್ಸ್ ಈ ಹುದ್ದೆಯ ನೋಟಿಫಿಕೇಷನನ್ನು. ಇದಿಷ್ಟು ಫ್ರೆಂಡ್ಸ್ ಈ ಹುದ್ದೆಯ ಬಗ್ಗೆ ಇರ್ತಕ್ಕಂಥ ಮಾಹಿತಿ. ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ Karnataka Jobs Update YouTube channel subscribe ಮಾಡ್ಕೊಳ್ಳಿ. ವಿಡಿಯೋ ಯೂಸ್ಫುಲ್ ಅನ್ಸರ್ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಶೇರ್ ಮಾಡಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.